ಬ್ರಾಹ್ಮಣ ಮಹಾಸಭಾ, ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್, ಸಾಂಸ್ಕೃತಿಕ ಸಂಘ, ಸುಗಮ ಸಂಗೀತ ಗಂಗಾ ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ನೆನಪಿನಂಗಳದಲ್ಲಿ ಎಚ್ಚೆಸ್ವಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಕಾವ್ಯ ಗಾಯನ ಕಾರ್ಯಕ್ರಮವನ್ನು ನಗರದ ಬಸವನಹಳ್ಳಿ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣನವರ ಭವನದಲ್ಲಿ ಸಂಜೆ ಆರು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನ ಸುಧೀರ್ ತಿಳಿಸಿದರು.
ಬ್ರಾಹ್ಮಣ ಮಹಾಸಭಾ, ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್, ಸಾಂಸ್ಕೃತಿಕ ಸಂಘ ಹಾಗೆ ಸುಗಮ ಸಂಗೀತ ಸಂಘ ಚಿಕ್ಕಮಗಳೂರು ಈ ಎಲ್ಲ ಸಂಸ್ಥೆಗಳ ಸಹಯೋಗದಲ್ಲಿ ನಮ್ಮ ಕನ್ನಡ ನಾಡಿನ ಸಾರಸ್ವತ ಸಾರಸ್ವತ ಲೋಕದ ಧ್ರುವತಾರೆ ಅಂತಾನೆ ಹೇಳ್ಬೋದು. ಅಂಕಣಕಾರ, ನಾಟಕಕಾರ, ಭಾವಗೀತೆಗಳ ಸೃಷ್ಟಿಕಾರ, ಶಿಶುಗೀತೆಗಳು, ಚಲನಚಿತ್ರ ಗೀತೆಗಳಿಗೆ ಅದ್ಭುತವಾದ ಗೀತೆಗಳನ್ನು ಕೊಟ್ಟಂತಹ ಹಾಗೆ ನಮ್ಮ ಕನ್ನಡ ನಾಡನ್ನು ಶ್ರೀಮಂತಗೊಳಿಸಿದ ಕವಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನಮ್ಮನ್ನು ಅಗಲಿದ್ದಾರೆ. ಅವರ ನೆನಪಿನಲ್ಲಿ ರಾಜ್ಯಾದ್ಯಂತ ಅನೇಕ ಸಂಗೀತ ಕಾರ್ಯಕ್ರಮಗಳು ನಡೀತಾ ಇದೆ. ಅವರಿಗೆ ಒಂದು ಗಾನ ಶ್ರದ್ಧಾಂಜಲಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಾವೆಲ್ಲ ಸಂಘ ಸಂಸ್ಥೆಗಳು ಸೇರಿ ಅವರ ನೆನಪಿನಲ್ಲಿ ನೆನಪಿನಂಗಳದಲ್ಲಿ H S V doctor H S Venkatesh Murthy ಅವರ ಕಾವ್ಯ ಗಾಯನ ಕಾರ್ಯಕ್ರಮವನ್ನು ಇದೇ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಗೆ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣವರ ಕಲ್ಯಾಣ ಮಂಟಪದಲ್ಲಿ ಈ ಗಾ ಕಾವ್ಯ ಗಾಯನವನ್ನು ಏರ್ಪಡಿಸಿದ್ದೇವೆ. ಈ ಗಾಯನ ಕಾರ್ಯಕ್ರಮವನ್ನು ನಮ್ಮ ಬೀರೂರಿನ ಸಂಗೀತ ಶಿಕ್ಷಕಿ ಶ್ರೀಮತಿ ಜ್ಯೋತಿ ಅನಂತರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅದೇ ರೀತಿ ಎಚ್ ಎಸ್ ವಿ ಅವರಿಗೆ ನುಡಿ ನಮನವನ್ನ ನಮ್ಮ ಚಿಕ್ಕಮಗಳೂರಿನ ಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣರವರು ನುಡಿ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಕಾವ್ಯ ಗಾಯನದಲ್ಲಿ ಗಾಯಕರಾದ ಚೇತನ್ ರಾಮ್, ವಿಷ್ಣು ಭಾರದ್ವಾಜ್, ರೂಪಾ ಅಶ್ವಿನ್, ಅನುಷಾ, ರುಕ್ಸಾನಾ ಕಾಚು, ರಾಯ್ ನಾಯಕ್, ಜ್ಯೋತಿ ವಿನೀತ್ ಕುಮಾರ್, ಲಾಲಿತ್ಯ ಅಣ್ವೇಕರ್, ಪೃಥ್ವಿಶ್ರೀ, ಸ್ವೇಚಿ, ಚಿನ್ಮಯಿ, ಮಾನ್ಯತಾ, ಮಾನ್ಯ ಭಟ್ ಇವರೆಲ್ಲರೂ ಸಹ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಕವನಗಳನ್ನು ಹಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಸಲ ವಾದ್ಯ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೈಸೂರಿನ ನಮ್ಮ ನಾಡಿನ ಖ್ಯಾತ ಕಲಾವಿದರು ಗಣೇಶ್ ಭಟ್ ಕೀಬೋರ್ಡ್, ರಿದಮ್ ಪ್ಯಾಡ್ನಲ್ಲಿ ಅರುಣ್ ಕುಮಾರ್ ಅಂತ, ತಬಲದಲ್ಲಿ ವೇಣುಗೋಪಾಲ್ ಬೆಂಗಳೂರು, ಗಿಟಾರ್ನಲ್ಲಿ ಪ್ರದೀಪ್ ಕಿಗ್ಗಾಲ್ ಅಂತ ಇವರೆಲ್ಲರೂ ಅದ್ಭುತವಾದ ವಾದ್ಯ ಸಹಕಾರವನ್ನು ನೀಡುತ್ತಾ ಇದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಸಹ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡುತ್ತಾ ಇದೆ. ಸೊ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಅತಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಜೊತೆಗೆ ಇರಬೇಕು ಅಂತ ನಾವು ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಕೇಳ್ಕೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಸಂಗೀತ ಶಿಕ್ಷಕಿ ಬೀರೂರಿನ ಶ್ರೀಮತಿ ಜ್ಯೋತಿ ಅನಂತು ಅವರು ಉದ್ಘಾಟಿಸಲಿದ್ದು, ಸಾಹಿತಿ ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅವರು ಎಚ್ಎಸ್ವಿ ನುಡಿನಮನವನ್ನ ಸಲ್ಲಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರದ ಎಂಎಸ್ ಸುಧೀರ್ ನೇತೃತ್ವದ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನ ತಂಡದ ಗಾಯಕರು ಎಚ್ಎಸ್ವಿ ವಿರಚಿತ ಕಾವ್ಯಗಳ ಗಾನಸುಧೆ ಹರಿಸಲಿದ್ದಾರೆ ಎಂದರು.
ಒಂದು ನಾಲ್ಕೈದು ವರ್ಷ ಮುಂಚೆ ಪ್ರೆಸ್ ಮೀಟ್ ಈ ಥರ ಮಾಡಬೇಕಾದ್ರೆ ಅವ್ರು ಹೇಳಿದ್ರು, ಬರೀ ನಿಮ್ಮ ಸಮಾಜದ ಇದು ಸಮಾಜಮುಖಿಯಾಗಿ ಏನು ಕೆಲಸ ಮಾಡ್ತೀರಾ ಅಂತ ಕೇಳಿದರು. ಹಾಗಾಗಿ ಅವರು ಎಚ್ಚರಿಕೆ ಎಚ್ಚರಿಕೆ ನಮಗೆ ಕಣ್ತೆರೆಸಿದ್ರಿಂದ ಅಂದಿನಿಂದವರೆಗೆ ಸಮಾಜಮುಖಿಯಾಗಿ ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಲ ವಿಶೇಷ ಏನಂದರೆ, ತಾವು ಕಂಡುಬೋದು, ಸುಮಾರು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಅರ್ಧ ಸಮಯ ಸ್ಟೇಜ್ ಕಾರ್ಯಕ್ರಮದಲ್ಲಿ ಕಳೀತಾ ಇದ್ದಾರೆ. ಹಾಗಾಗಿ ನಾವು ಸ್ಟೇಜಲ್ಲಿ ಯಾವುದೇ ಕಾರ್ಯಕ್ರಮ ಮಾಡದಲ್ಲೇ ನೇರವಾಗಿ ಕಾರ್ಯಕ್ರಮಕ್ಕೆ ಬಂದು ಸಮಯವನ್ನು ಹೆಚ್ಚಿಗೆ ಹಾಡುಗಾರರಿಗೆ ಅವಕಾಶ ಕೊಟ್ಟು ಎಚ್ ಎಸ್ ವಿ ಅವರನ್ನು ಅತ್ಯಂತವಾಗಿ ಆ, ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಆಚರಿಸಬೇಕು ಅಂತ ಆಲೋಚನೆ ಮಾಡಿ ಹೊಸ ಹೆಜ್ಜೆ, ಹೊಸ ಪ್ರಯತ್ನ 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 ಕೈ ಹಾಕಿದ್ವಿ. ತಮ್ಮೆಲ್ಲ ಸಹಕಾರ, ನೀವು ಕೊಡುವಂಥ ಪ್ರಚಾರದ ಮೇಲೆ ಕಾರ್ಯಕ್ರಮ ನಿಂತಿದೆ ಅಂತ ಹೇಳಿ, ಎಸ್ ಎಸ್ ಎಫ್ ನೀವು ಹೆಚ್ಚಿನ ಕ- ಜವಾಬ್ದಾರಿ ತಗೊಂಡು ತಾವು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಚಿಕ್ಕಮಗಳೂರು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಮಂಜುನಾಥ್ ಜೋಶಿ, ಸುಮಾ ಪ್ರಸಾದ್ ಉಪಸ್ಥಿತರಿದ್ದರು.